ಹೇಳಂಗಿಲ್ಲ, ಅದು ಕಷ್ಟ, ಅಷ್ಟೊಂದು ಕಷ್ಟ ಅನುಭವಿಸ್ಬಿಟ್ಟಿದೀವಿ. ವರ್ಷ ವರ್ಷ ಪ್ರತಿ ವರ್ಷ ಇದನ್ನ ಅನುಭವಿಸ್ತಾನೆ ಇದ್ದೀವಿ. ಇದಕ್ಕೆ ಯಾವತ್ತು ನಮಗೆ ಪರಿಹಾರ ಹೆಂಗೆ ಸಿಕ್ಕುತ್ತೆ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಮಳೆ ಬಂದ್ಬಿಟ್ರೆ ನಿದ್ದೆ ಇಲ್ಲ, ಊಟ ಇಲ್ಲ, ನಿದ್ದೆ ಊಟ ನಮ್ಗೆ ಏನು ಸಿಕ್ಕಲ್ಲ.
ಬನ್ನಿ ಬನ್ನಿ ಬನ್ನಿ
ನಮಗೆ ಇಲ್ಲಿ ಹೆಂಗೆ ನಾವು ಬದುಕೋದು, ಹೇಗೆ ಇಲ್ಲಿಂದ ನಾವು ಬಚಾವಾಗೋದಕ್ಕೂ ನಮ್ಗೆ ದಿಕ್ಕು ತೋರಿಸ್ತಿಲ್ಲ ಮೇಡಮ್.
ಬನ್ನಿ ಬನ್ನಿ.
ಇದು ಕಷ್ಟ ನಮ್ಗೆ.
ಸರ್, ಈಗ ಮನೆಯಲ್ಲಿ ತಾವು ಯಾರ್ಯಾರೆಲ್ಲ ಇರೋದು, ಹೇಗೆ ಸರ್ ಪರಿಸ್ಥಿತಿ ಎಲ್ಲ?
ಇವಾಗ ನಾವು ನಮ್ಮ ಎರಡು ಹೆಣ್ಮಕ್ಳು 2022ರಲ್ಲಿ ಮದುವೆ ಮಾಡಿಕೊಟ್ಟಿದ್ದ ಮೇಲೆ ಮತ್ತೆ ಒಟ್ಟಿಗೆ 5 ಜನ ನಾವಿದ್ದಿದ್ದು. ಇವಾಗ ನಾವು, ನಮ್ಮ ಮಗ, ನಮ್ಮ ಹೆಂಡತಿ, 3 ಜನ ನಾವಿದ್ದೀವಿ. ಬಟ್ ಮಳೆ ಬಂದಿದ್ಮೇಲೂ ಇವಾಗ ಮಕ್ಕಳು ಹೆಣ್ಮಕ್ಳು ಯಾವಾಗ್ಲಾದ್ರು ಬರ್ತಾ ಇದ್ರು. ಇವಾಗ ಅದಕ್ಕೆ ಭಯ ಬೀಳುವ ತರ ಆಗ್ಬಿಟ್ಟಿದೆ ನಮ್ಗೆ. ಯಾಕಂದ್ರೆ ಮಕ್ಕಳನ್ನ ಕೈ ಮಕ್ಳು ಇಟ್ಕೊಂಡು ನಾವು ಇರಕ್ಕಾಗಲ್ಲ. ನಿನ್ನೆ ರಾತ್ರಿ ಈ ತರ ಮಳೆ ಬರೋದು ಏನೋ ಒಂದು ನ್ಯೂಸ್ ಏನೋ ನೋಡ್ಬಿಟ್ಟು ನಾವು ಮನೆ ಕಳ್ಸ್ಬಿಟ್ಟಿವಿ. ಇಲ್ದಿದ್ರೆ ಇವತ್ತು 2 ಮಕ್ಕಳು ನಾವು ಇಟ್ಕೊಂಡು ಏನು ಹೇಳಕ್ ಆಗದಿರೋದು. ಬೆಳಗ್ಗೆಯಿಂದ ನೀವು ನಮ್ ಟಾಯ್ಲೆಟ್ ಹೋಗೋದಕ್ಕೆ ನಮ್ಗೆ ದಾರಿ ಇಲ್ಲ, ವ್ಯವಸ್ಥೆ ಇಲ್ಲ. ಯಾಕಂದ್ರೆ ಟಾಯ್ಲೆಟ್ ನೀರು ಹೋಗ್ತಾ ಇಲ್ಲ, ಎಲ್ಲಿ ಹೋಗೋದು ಟಾಯ್ಲೆಟ್ ಹೋಗೋದು? ನಮ್ಗೆ ಟೀ ಕಾಫಿ ಬೇಕಾದ್ರೆ ಹೋಟ್ಲಲ್ಲಿ ಹೆಂಗೋ ಹೋಗಿ ಕುಡ್ಕೊಂಡ್ ಬರ್ಬೋದು, ಅಲ್ಲ ಊಟ ತಿಂದಿದ್ರೆ ನಾವ್ ಹೆಂಗಾದ್ರೂ ಉಪವಾಸ ಇರ್ಬೋದು. ಬಟ್ ಈ ವ್ಯವಸ್ಥೆಗಳು ಸ್ನಾನಕ್ಕೆ, ಟೂತ್ ಪೇಸ್ಟ್ ಮಾಡೋದಕ್ಕೆ ಏನು ವ್ಯವಸ್ಥೆ ಇಲ್ಲ. ತುಂಬಾ ಕಷ್ಟಪಟ್ಟಿದ್ದೀವಿ ನಾವು, ಮಾಡ್ತಾ ಇದೀವಿ. ಬಟ್ ಪ್ರತಿ ವರ್ಷ ಇದಾಗ್ತಾ ಇದೆ. ಇದಕ್ಕೆ ನಮ್ಗೆ ಗೌರ್ಮೆಂಟ್ ಅವರು ಓಟು ಅದು ಇದೆಲ್ಲ ಕೇಳ್ಕೊಂಡ್ ಬರ್ತಾರೆ. ಮೇಡಮ್, ಒಂದು ಪರಿಹಾರ ನಮ್ಗೆ ಈ ಮನುಷ್ಯರಿಗೆ ಏನಾದ್ರು ಮಾಡ್ಬೇಕು, ಇವ್ರಿಗೆ ಕರೆಕ್ಟ್ ಆಗಿ ನಾವ್ ಏನಾದ್ರು ಕೇಳಿದ್ರು ನಾವು ಬೇರೆ ಏನು ಕೇಳಿಲ್ಲ. ನಮ್ಗೆ ಇಲ್ಲಿ ನೀರು ಮಳೆಗಾಲ ಬಂದ್ರೆ ನೀರ್ ಬರ್ದಿರಾ ಅದನ್ನ ಹೆಂಗೆ ನೀವು ಸರಿ ಮಾಡ್ಕೊಡ್ತೀರೋ ಅಷ್ಟು ಮಾತ್ರ ಮಾಡ್ಕೊಡಿ, ನಮ್ಗೆ ಬೇರೆ ಏನ್ ಕೇಳಿಲ್ಲ. ನಾವು ಅವರನ್ನು ನಾವೇನ್ ಕೇಳ್ಕೊಳ್ಳೋದಿಲ್ಲ, ಇಷ್ಟೇ ನಮ್ಗೆ ಬೇಕಾಗಿರೋದು.